ಅಲ್ದಾ ಬಾವ, ನನಗೆ ಎಂಥ ಹೆಣ್ಣು ತಂದು ಮದುವೆ ಮಾಡಿದ್ಯೋ ಮಾರಾಯ. ಅದ್ರ ಸ್ವಭಾವ ನೋಡಿದ್ರೆ ಇಡೀ ದಿವಸ ಸಿಟ್ಟು ಮಾಡ್ಕೋತಿರ್ತು, ಇಡೀ ದಿವಸ ಜಗಳ, ಒಂಟಿ ಇರ್ತ, ತಾ ಹೇಳಿದ್ದೇ ಆಗ ಹೇಳಿ. ಯಾವ ನಮ್ಮನಿ ತಂದು ಸುತ್ತಿದ್ಯೋ ಮಾರಾಯ, ಅದು ಸಂತಿ ಹ್ಯಾಂಗ್ ಬಾಳ್ವೆ ಮಾಡೋಳು ಗೊತ್ತಾಗ್ತಿಲ್ಲ ಮಾರಾಯ. ಅಯ್ಯ ಬಾವ, ನೀ ಬರೇ ಮದುವೆಯಾಗ ಒಂದು ವರ್ಷಕ್ಕೆ ಹಿಂಗೆ ಹೇಳ್ತೆ. ಅವು 28 ವರ್ಷ ಆ ಕೂಸಿನ ಸಂಭಾಳಿಸಿದ್ದ, ಹ್ಯಾಂಗ್ ಸಂಭಾಳಿಸಿಕು ಲೆಕ್ಕ ಹಾಕು. ಅದ್ರ ಅಣ್ಣ ಏನಾದ್ರು ಹೇಳ್ತಾ ಇದ್ದ, ಬಾವ ಎಲ್ಲಾರು ಒಂದು ಜಾಗಿದ್ರು ನೋಡ ಮಾರಾಯ, ಅವ ಕುರುಡಾಗ್ಲಿ ಕುಂಟಾಗ್ಲಿ ಕಡೆಗೆ ಎಂಥದಕ್ಕೂ ಉಪಯೋಗ ಇಲ್ದ ಮನುಷ್ಯ ಆದ್ರೂ ಅಡ್ಡಿಲ್ಲ, ಒಂದು ಗಂಡು ಹುಡುಕೊಡ ಮಾರಾಯ, ಅದನ್ನ ಹೆಂಗಾರು ಸುತ್ತಿ ಹಾಕಿದ್ರೆ ಸಾಕಾಯ್ತು ಯಾರಿಗಾರು ಹೇಳ್ತಾ ಇದ್ದ. ನಾನು ಹುಡುಕಿ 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 ಸೋತಿ ಅಂತೂ ಕಡೆ ನೀ ಸಿಕ್ಕದೆ ಚಲೋ ಆತು ಮಾರಾಯ. ಹಂಗಂತೇಳಿ ಅದ್ರ ಅಕ್ಕನ ಸ್ವಭಾವ ಭಾರಿ ಒಳ್ಳೇದು. ಅದ್ರ ಸ್ವಭಾವದಂಥದ್ದೇ ಇದ್ರದ್ದು ಸ್ವಭಾವವಾಗಿದ್ರೆ ಅದಕ್ಕೆ ಹೆಂಗೆ ಚಲೋ ಜಾಗ ನೋಡಿ ಮದುವೆ ಮಾಡಿದ್ದ, ಇದ್ರನ್ನೂ ಅಂಥದ್ದೇ ಚಲೋ ಜಾಗ ನೋಡಿ ಚಲೋ ಜಾಗಕ್ಕೆ ಕೊಟ್ಟು ಮದುವೆ ಮಾಡ್ತಿದ್ದ. ಅದು ಎಂತ ಮಾಡುದು, ಅದು ನಸೀಬ್ ಸರಿ ಇಲ್ಲ, ನಿಮ್ಮ ಮನೆಗೆ ಒಯ್ದು ಬಿಟ್ವ.